ಅಯೋಧ್ಯೆಯಲ್ಲಿನ ಪ್ರಭು ಶ್ರೀ ರಾಮನ ಬಾಲಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಒಂದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಸಾಮೂಹಿಕವಾಗಿ ಐದು ಲಕ್ಷದ ಒಂದು ನೂರ ಎಂಟು ರಾಮನಾಮ ಜಪ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ರಾಮನಾಮ ಜಪ ಸಮಿತಿಯ ಅಧ್ಯಕ್ಷ ರಮೇಶ್ ಬಿದರ್ಕರ್ ಹೇಳಿದರು. Kalaburagi ಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮರ್ಯಾದ ಪುರುಷೋತ್ತಮ ಭಗವಾನ್ ಶ್ರೀ ರಾಮಚಂದ್ರರ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಸುಮಾರು ಐದು ನೂರು ವರ್ಷಗಳ ನಂತರ ಪ್ರಭು ಶ್ರೀ ರಾಮನ ಬಾಲರಾಮ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಗೆ ಒಂದು ವರ್ಷದ ಪೂರೈಸಿದ ಹಿನ್ನೆಲೆಯಲ್ಲಿ ಜನವರಿ ಇಪ್ಪತ್ತೆರಡರಂದು ಬ್ರಹ್ಮಪುರದ ಚೌಡೇಶ್ವರಿ ನಗರದಲ್ಲಿನ ಶ್ರೀ ಬಾಲ ಹನುಮಾನ ಮಂದಿರದಲ್ಲಿ ಬೆಳಗ್ಗೆ ಆರು ಗಂಟೆಗೆ ಶ್ರೀರಾಮನ ಮೂರ್ತಿಗೆ ಅಭಿಷೇಕ ಮತ್ತು ಹೋಮ ಹವನ, ನಂತರ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಸಾಮೂಹಿಕವಾಗಿ ಐದು ಲಕ್ಷದ ಒಂದು ನೂರ ಎಂಟು ರಾಮನಾಮ ಜಪ ಮಾಡಲಾಗುವುದು ಎಂದರು.
ಐದು ಲಕ್ಷದ ಒಂದು ನೂರ ಎಂಟು ರಾಮನಾಮ ಜಪ ಮಾಡುವಂಥದ್ದೊಂದು ಈ ನಮ್ಮ ಸಮಿತಿ ವತಿಯಿಂದ ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತಿನ ದಿನ ವಿಶ್ವದ ಕಲ್ಯಾಣವಾಗಲಿ ಮತ್ತು ಪ್ರಾಣಿಗಳಲ್ಲಿ ದಯೆ ಇರಲಿ, ಮಾನವ ಕುಲದ ಒಂದು ದಯ ಮಾನವ ಮಾನವ ಕುಲ ಒಳ್ಳೆಯ ಒಂದು ಮಾರ್ಗದಲ್ಲಿ ಹೋಗಲಿ ಅಂತ ಮತ್ತು ಪ್ರಾಣಿಗಳಲ್ಲಿ ದಯೆ ಇರಲಿ ಅಂತ ಒಂದು ಚಾಚು ತಪ್ಪದೆ ಜೀವನವನ್ನು ನಡೆಸಿಕೊಂಡು ಬಂದಂಥ ಮರ್ಯಾದಾ ಪುರುಷೋತ್ತಮ ಭಗವಾನ್ ಶ್ರೀರಾಮರನ್ನು ಆರಾಧಿಸುತ್ತಾ ಸ್ಮರಿಸುತ್ತಾ ನಾವು ಐದು ಲಕ್ಷದ ಒಂದು ನೂರ ಎಂಟು ರಾಮನಾಮ ಜಪವನ್ನು ಸಾಮೂಹಿಕವಾಗಿ ಒಂದು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ
ಜನ ಜನ ಅಲ್ಲ, ಐದು ಲಕ್ಷ ಎಂಟು ಒಂದು ಸಾವಿರದ ಎಂಟು ಜನ ಅಲ್ಲ,
ಐದು ಲಕ್ಷದ ಒಂದು ನೂರ ಎಂಟು ರಾಮನಾಮ ಜಪ ಅದು ಸಾಮೂಹಿಕವಾಗಿ ಮಾಡ್ತಾ ಇದ್ದೀವಿ.
ಜನ ಎಷ್ಟು ಜನ ಬರ್ಬೋದು?
ಎಷ್ಟು ಜನನೂ ಸೇರ್ಬೋದು. ಅದಕ್ಕೆ ಮುಕ್ತವಾದಂಥ ಒಂದು ಅವಕಾಶ ಇಟ್ಟಿದ್ದೀವಿ. ಇದಕ್ಕೆ ಸಾರ್ವಜನಿಕರು, ರಾಮ ಭಕ್ತರು, ಹನುಮ ಭಕ್ತರು ಎಲ್ಲರೂ ಬರ್ಬೋದು. ಈ ಒಂದು ಆಯೋಜನೆ ನಮ್ಮ ಸಮಿತಿಯವರೇ ಮಾಡಬಹುದಿತ್ತು. ಇದರ ಒಂದು ಜನರಿಗೆ ಒಂದು ಸಂದೇಶ ಏನು ಕೊಡಬೇಕಾಗಿದೆ ಅಂತಂದ್ರೆ, ಇವತ್ತು ಬೆಳಗ್ಗೆ ಎದ್ದು ನಾವು ದಿನದಲ್ಲಿ ಯಾವ ರೀತಿ ಒತ್ತಡದಲ್ಲಿದ್ದೀವಿ ಅಂತಂದ್ರೆ, ಆಧುನಿಕ ಯುಗ, ಆಧುನಿಕ ಆಮೇಲೆ ಈ ವೆಸ್ಟರ್ನ್ ಕಲ್ಚರ್ ಅನ್ನೋಂಥದ್ದೇನು ಸ ಪಾಶ್ಚಿಮಾತ್ಯ ಪದ್ಧತಿ ಜೀವನದಲ್ಲಿ ಅಳವಡಿಸ್ಕೊಂಡು ನಮ್ಮ ನಿಜ ಜೀವನದಲ್ಲಿ ಆಗು ಹೋಗೋ ಬಗ್ಗೆ ಬಹಳಷ್ಟು ಒತ್ತಡದಿಂದಿದ್ದೀವಿ. ಅದಕ್ಕೆ ನಮ್ಮ ಸಂಪ್ರದಾಯ, ನಮ್ಮ ಹಿನ್ನೆಲೆ ಏನು ಹೇಳ್ತದಂತಂದ್ರೆ, ನಾವು ಧ್ಯಾನ, ತಪಸ್ಸು, ಸನ್ಮಾರ್ಗದಲ್ಲಿ ನಡಿಬೇಕಂತೆ ನಮ್ಮ ಭೂಮಿ ಭರತವರ್ಷ ಹೇಳ್ತದೆ ನಮ್ಗೆ. ಆ ಭರತವರ್ಷದ ಭೂಮಿಯ ಕಡೆ ನಾವು ಬರ್ಬೇಕಂತಂದ್ರೆ ಯಾವುದೋ ಒಂದು ವೆಸ್ಟರ್ನ್ ಪಾಶ್ಚಿಮಾತ್ಯದ ಪದ್ಧತಿ ಬಗ್ಗೆ ಸೌಂಡ್ ಸಿಸ್ಟಮ್ ಇಟ್ಕೊಂಡು ಅಥವಾ ಡಿ ಜೆ ಇಟ್ಕೊಂಡು ಕುಣಿತ ಕುಪ್ ಕುಣಿದು ಕುಪ್ಪಳಿಸಿ ಆ ಆಚರಣೆ ಆರಂಭ ಅದು ಮಾಡೋದಕ್ಕಿಂತನೂ ನಮ್ಮ ಪದ್ಧತಿ ಪ್ರಕಾರ ಅದು ಎಷ್ಟೇ ಆಗಲಿ ಸಾಧ್ಯವಾದಷ್ಟು. ಆದರೆ ನಾವೊಂದು ಗುರಿ ಇಟ್ಕೊಂಡಿವಿ. ಯಾವುದೇ ಒಂದು ಕಾರ್ಯ ಮಾಡಬೇಕಂದ್ರೆ ಒಂದು ಗುರಿ ಅಥವಾ ಒಂದು ಸಂಕಲ್ಪ ಇಡಬೇಕಂತ ನಮ್ಮ ಬಾಗೇಶ್ವರ ಧಾಮದ ಧೀರೇಂದ್ರ ಕೃಷ್ಣ ಶಾಸ್ತ್ರಿಗಳಿಂದ ನಾವು ಕಲ್ತಿದ್ದೀವಿ. ಅದೇ ರೀತಿ ಮರ್ಯಾದ ಪುರುಷೋತ್ತಮ ಭಗವಾನ್ ಶ್ರೀರಾಮರ ಒಂದು ಆಚರಣೆ ಅದರ ಬಗ್ಗೆನೂ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಪುಣ್ಯ ಮತ್ತು ಶುಭ ಕಾರ್ಯದಲ್ಲಿ ಮುಕ್ತವಾಗಿ ಎಲ್ಲ ರಾಮ ಮತ್ತು ಹನುಮ ಭಕ್ತರು ಭಾಗವಹಿಸಬಹುದು. ಕಾರ್ಯಕ್ರಮ ದಿನಾಂಕ ಈಗೇನು ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಜನವರಿ ಇಪ್ಪತ್ತೆರಡನೇ ತಾರೀಕಿಗೆ ಏನದ ಒಂದು ಅತಿ ಬಹು ವರ್ಷಗಳ ನಂತರ ಒಂದು ಐದು ನೂರು ವರ್ಷ, ಸುಮಾರು ಐದು ನೂರು ವರ್ಷಕ್ಕಿಂತ ಹೆಚ್ಚಿನ ವರ್ಷ ವಿವಾದವಾದ ಒಂದು ಸ್ಥಳ ಅದು ರಾಮ ಜನ್ಮಭೂಮಿ ಅಂತ ಒಂದು ಐತಿಹಾಸಿಕದ ಒಂದು ರಾಮ ಮತ್ತು ಹನುಮ ಭಕ್ತರಿಗೆ ಒಂದು ವಿಜಯ ಸಿಕ್ಕಿತು. ಅದು ಕಾನೂನುಬದ್ಧವಾಗಿ ವಿಜಯ ಆಯಿತು. ಅದಾದ ನಂತರ ರಾಮ ಜನ್ಮಭೂಮಿಯ ಟ್ರಸ್ಟ್ ವತಿಯಿಂದ ಅಲ್ಲಿ ಬಾಲರಾಮನ ಮೂರ್ತಿಯನ್ನು ಪ್ರಾರ್ಥನಾ ಪ್ರಾಣ ಪ್ರತಿಷ್ಠಾಪನೆ ಆಯಿತು. ಆ ಒಂದು ಸಂತೋಷದ ವಿಷಯ, ಐತಿಹಾಸಿಕ ದಿನ ಅದು. ಆ ದಿನದ ಒಂದು ಆಚರಣೆಯನ್ನು ನಾವು ಈಗ ಬ ಮುಂದೆ ಬರುವಂಥದ್ದು ಒಂದು ಇಪ್ಪತ್ತೆರಡನೇ ತಾರೀಕು ಜನವರಿ ಇದೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ದಿನ ಸಾಮೂಹಿಕವಾಗಿ ಜಪವನ್ನು ಮಾಡ್ತಾ ಇದ್ದೀವಿ. ಈ ಜಪ ಜಪ ಕಾರ್ಯಕ್ರಮದಲ್ಲಿ ನಮ್ಮ ಸಮಿತಿಯ ಹಲವಾರು ಸೇವಾಧಾರಿಗಳು ಮತ್ತು ಕಾರ್ಯಕರ್ತರು ಇರ್ತಾರೆ. ಅದರ ಜೊತೆಗೆ ಮುಕ್ತವಾಗಿ ಎಲ್ಲ ಭಕ್ತರು ಪಾಲ್ಗೊಳ್ಳಬಹುದು.
Kalaburgiಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.